ಕಬಳಿಸುವುದನ್ನು,
ನಮ್ಮ ಹಕ್ಕುಗಳನ್ನು ಕಬಳಿಸುವುದನ್ನು
ಯಾವುದನ್ನು ಮರೆತಿಲ್ಲ,
ಯಾವುದನ್ನೇ ಮರೆತಿಲ್ಲ,
ಯಾವುದನ್ನು ಮರೆತಿಲ್ಲ,
ಯಾವುದನ್ನು ಮರೆತಿಲ್ಲ.
ದುಷ್ಟರನ್ನು ಮರೆಯಲ್ಲ,
ದುಷ್ಟರನ್ನು ಮರೆಯಲ್ಲ.
ವಕ್ಫ್ ವಕ್ಫ್ ಆಸ್ತಿಗೆ ಕೈ ಹಾಕದಿರಿ,
ವಕ್ಫ್ ಆಸ್ತಿಗೆ ಕೈ ಹಾಕದಿರಿ,
ಬೆಂಕಿಯಲ್ಲಿ ಕೈ ಸುಟ್ಟು ಕೊಲ್ಲುವಿರಿ,
ಬೆಂಕಿಯಲ್ಲಿ ಸುಟ್ಟು ಕೈಗೊಳ್ಳುವಿರಿ.
ವಕ್ಫ್ ಆಸ್ತಿಗೆ ಕೈ ಹಾಕದಿರಿ,
ವಕ್ಫ್ ಆಸ್ತಿಗೆ ಕೈ ಹಾಕದಿರಿ,
ಬೆಂಕಿಯಲ್ಲಿ ಕೈ ಸುಟ್ಟು ಕೊಲ್ಲುವಿರಿ,
ಬೆಂಕಿಯಲ್ಲಿ ಕೈ ಸುಟ್ಟುಕೊಳ್ಳುವಿರಿ.
ವಕ್ಫ್ ಅಲ್ಲಾಹನಿಗೆ ಸಮರ್ಪಿತ ಸಂಪತ್ತು,
ವಕ್ಫ್ ಅಲ್ಲಾಹನಿಗೆ ಸಮರ್ಪಿತ ಸಂಪತ್ತು,
ವಕ್ಫ್ ಅಲ್ಲಾಹನಿಗೆ ಸಮರ್ಪಿತ ಸಂಪತ್ತು,
ವಕ್ಫ್ ಅಲ್ಲಾಹನಿಗೆ ಸಮರ್ಪಿತ ಸಂಪತ್ತು.
ಅದರ ಮೇಲೆ ಯಾರಿಗೂ ಇಲ್ಲ ಹಕ್ಕು,
ಅದರ ಮೇಲೆ ಅಧಿಕಾರ ಯಾರಿಗೂ ಇಲ್ಲ ಹಕ್ಕು.
ವಕ್ಫ್ ನಮ್ಮ ಪೂರ್ವಜರ ವಿಶ್ವಾಸದ ಪ್ರತೀಕ,
ವಕ್ಫ್ ಎನ್ನ ಪೂರ್ವಿಕರ ವಿಶ್ವಾಸದ ಅಧೀಕ,
ಸೃಷ್ಟಿಕರ್ತನ ಮೇಲಿದ್ದ ಪ್ರೀತಿಯ ಸ್ವರೂಪ,
ಸೃಷ್ಟಿಕರ್ತನ ಪ್ರೀತಿಯ ರೂಪ.
ಜೀವ ಪಣಕ್ಕಿಟ್ಟಾದರೂ ವಕ್ಫ್ ವಕ್ಫ್ ರಕ್ಷಿಸುವೆವು,
ಜೀವ ಪಣಕ್ಕಿಟ್ಟಾದರೂ ವಕ್ಫ್ ರಕ್ಷಿಸುವೆವು.
ವಕ್ಫ್ ಸಂಪತ್ತು ಉಳಿಸಲು ಅವಶ್ಯವಿರುವುದೆಲ್ಲ ಮಾಡುವೆವು,
ವಕ್ಫ್ ಸಂಪತ್ತು ಉಳಿಸುವುದು ಅವಶ್ಯವಿರುವುದೆಲ್ಲ ಮಾಡುವೆವು.
ವಕ್ಫ್ ಮೇಲೆ ನಡೆದರೆ ಪ್ರಹಾರ,
ವಕ್ಫ್ ಮೇಲೆ ನಡೆದರೆ ಪ್ರಹಾರ,
ಆಂದೋಲನದ ಮೂಲಕವೇ ಪರಿಹಾರ,
ಆಂದೋಲನದ ಮೂಲವೇ ಪರಿಹಾರ.
ನಮ್ಮ ದೇಹದಲ್ಲಿ ಉಸಿರಾಡುವರೆಗೂ
ನಮ್ಮ ದೇಹದಲ್ಲಿ ಉಸಿರಾಡುವರೆಗೂ
ವಕ್ಫ್ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ,
ವಕ್ಫ್ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ.
ಇಲ್ಲ ನಾವು ಒಪ್ಪಲ್ಲ,
ಇಲ್ಲ ನಾವು ಒಪ್ಪಲ್ಲ,
ಇಲ್ಲ ನಾವು ಒಪ್ಪಲ್ಲ,
ಇಲ್ಲ ನಾವು ಒಪ್ಪಲ್ಲ.
ಅನ್ಯಾಯದ ಯಾವುದೇ ಕಾನೂನು ಒಪ್ಪಲ್ಲ,
ಅನ್ಯಾಯದ ಕಾನೂನು ಒಪ್ಪಲ್ಲ,
ಅನ್ಯಾಯದ ಯಾವುದೇ ಕಾನೂನು ಒಪ್ಪಲ್ಲ,
ಅನ್ಯಾಯದ ಕಾನೂನು ಯಾವುದು ಒಪ್ಪಲ್ಲ.
ಓ ಬಿಜೆಪಿಯ ನೀಚರೇ,
ಓ ಬಿಜೆಪಿಯ ನೀಚರೇ,
ಓ ಬಿಜೆಪಿಯ ನೀಚರೇ,
ಓ ಬಿಜೆಪಿಯ ನೀಚರೇ,
ಹಗಲು ಕನಸು ಕಾಣುವುದು ಬಿಟ್ಟು ಬಿಡಿ,
ಹಗಲು ಕಾಣುವುದು ಕನಸು ಬಿಟ್ಟು ಬಿಡಿ.
ಎಸ್ ಡಿ ಪಿ I ಇರುವ ತನಕ
ಎಸ್ ಡಿ ಪಿ I ಇರುವ ತನಕ
ಲೂಟಿ ಹೊಡೆಯುವ ಕಾನೂನಿಗೆ ಇಲ್ಲ,
ಲೂಟಿ ಹೊಡೆಯುವ ಕಾನೂನಿಗೆ ಇಲ್ಲ,
ಇಲ್ಲ ಬೆಲೆ ಇಲ್ಲ,
ಇಲ್ಲ ಬೆಲೆ ಇಲ್ಲ.
ಏ ಮಿಸ್ಟರ್ ಮೋದಿ ಅಮಿತ್ ಶಾ,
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 ವಕ್ಫ್ ಆಸ್ತಿ ಯಾರಪ್ಪನದ್ದು ಅಲ್ಲ,
ವಕ್ಫ್ ಆಸ್ತಿ ಯಾರಪ್ಪನದು ಅಲ್ಲ,
ವಕ್ಫ್ ಆಸ್ತಿ ಯಾರ ಅಪ್ಪನದ್ದು ಅಲ್ಲ,
ವಕ್ಫ್ ಆಸ್ತಿ ಯಾರಪ್ಪನದು ಅಲ್ಲ,
ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ,
ಸೇರಿದ್ದು ಅಲ್ಲ,
ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ.
ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ.
ಗುರುಗಳಿಗೆ ಮಾತ್ರ ಸಿಕ್ಕಿದ ಜವಾಬ್ದಾರಿ.
ಗುರುಗಳು ಮಾತ್ರ ಸಿಕ್ಕಿದ ಜವಾಬ್ದಾರಿ.
ಹೇಗೆ ಅಕ್ರಮವಾಗಿ ಕಬಳಿಸುವಿರಿ?
ಹೇಗೆ ಅಕ್ರಮವಾಗಿ ಕಬಳಿಸುವಿರಿ?
ಹೇಗೆ ಅಕ್ರಮವಾಗಿ ಕಬಳಿಸುವಿರಿ?
ಹೇಗೆ ನೀವು ಅಕ್ರಮವಾಗಿ ಕಬಳಿಸುವಿರಿ?
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
S D P I Zindabad.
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 ಎಲ್ಲ ನಾವು ಸೋಲಲ್ಲ.
ಎಲ್ಲ ನಾವು ಸೋಲಲ್ಲ.
ಎಲ್ಲ ನಾವು ಸೋಲಲ್ಲ.
ಎಲ್ಲ ನಾವು ಸೋಲಲ್ಲ.
ಇತಿಹಾಸ ನಿಮ್ಮನ್ನು ಮರೆಯಲ್ಲ.
ಇತಿಹಾಸ ನಿಮ್ಮನ್ನು ಮರೆಯಲ್ಲ.
ಇತಿಹಾಸ ನಿಮ್ಮನ್ನು ಕ್ಷಮಿಸಲ್ಲ.
ಇತಿಹಾಸ ನಿಮ್ಮನ್ನು ಕ್ಷಮಿಸಲ್ಲ.
ಲೂಟಿಕೋರರ ಸಾಲಿನಲ್ಲಿ
ಲೂಟಿಕೋರರ ಸಾಲಿನಲ್ಲಿ
ಹೆಸರು ಸೇರಿದೆ ನಿಮಗೆಲ್ಲ.
ಹೆಸರು ಸೇರಿದೆ ನಿಮಗೆಲ್ಲ.